ಎಲ್ರಿಗೂ. ಬೆಳಗ್ಗೆ ಚಂದನ್ ಬಾಕ್ಸಿಗೆ ಇಡ್ಲಿ ಮಾಡಿದ್ದೆ, ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ ಅಂಥೇಳಿ. ನೋಡ್ರಿ ಹಿಟ್ಟು ಎಷ್ಟು ಚಂದ ಬಂದೈತಿ, ಅರ್ಧಕ್ಕರ್ಧ ಆ ಹಿಟ್ಟು ರೆಡಿ ಆಗೈತಿ ಅರ್ಧ. ಇವಾಗ ಇಡ್ಲಿ ಇಡ್ಲಿ ಜೊತೆ ಬರೀ ಸಾಂಬಾರು ಅಷ್ಟೆ ಮಾಡಿದ್ರಾಯ್ತು ಅಂತ, ಯಾಕಂದ್ರೆ ನಾನು ಚಂದು ಇಬ್ಬರೇ ಇದ್ವಿ, ಹಾಗಾಗಿ ಅವನು ಸಾಂಬಾರು ಅಷ್ಟೆ ಮಾಡು ಅಂದ. ಇಡ್ಲಿಗೆ ಸಾಂಬಾರು ಬೆಳಗ್ಗೆ ತಿಂಡಿಗೆ ರೆಡಿ ಆಯಿತು. ಇನ್ನು ಸಾಂಬಾರು ಇರುತ್ತೆ, ಮಧ್ಯಾಹ್ನಕ್ಕೆ ಇಷ್ಟು ಅನ್ನ ಮಾಡಿದ್ರೆ ಮುಗೀತು. ಸ್ವಲ್ಪ ಇಡ್ಲಿನೂ ಜಾಸ್ತಿ ಇರುತ್ತೆ ಇಡ್ಲಿ ಹಿಟ್ಟು, ಅದಕ್ಕೆ ಅವ್ನು ಬಂದಿಂದ ಒಂದು ಟೈಮ್ ಹಾಕಿದ್ರಾಯ್ತು ಅಂತೇಳಿ. ಅಂದ್ರೆ ನಂದೊಂದು ಬ್ಲೌಸು ಹೊಲಿಬೇಕು ಅಂತ ಹೇಳಿದ್ನಲ್ಲ, ಅದ್ರ ಸಂಬಂಧ ಇವತ್ತು ಮಧ್ಯಾಹ್ನ ಅಡುಗೆ ಏನೂ ಇರಲ್ಲ, ಅದೊಂದು ಬ್ಲೌಸ್ ಹೊಲಿದ್ರಾಯ್ತು ಅಂಥೇಳಿ ಬ್ಲೌಸ್ನ ತಿಂಡಿ ಆದ ತಕ್ಷಣ ಪಟ್ ಪಾತ್ರೆ ಮತ್ತು ಬಟ್ಟೆ ತೊಳೆನ ಕಟ್ ಮಾಡ್ಕೊಂಡು ಅದೊಂದು ಬ್ಲೌಸ್ನ ಸ್ಟಿಚ್ ಮಾಡಿದೆ. ಅದನ್ನೇನು ವೀಡಿಯೋ ಮಾಡಲಿಲ್ಲ, ಯಾಕಂದ್ರೆ ಚಿರಂತ ಆ ಟೈಮ್ ಎದ್ದಿದ್ದ, ಅವನ ಕೈಯಾಗ ಫೋನ್ ಕೊಟ್ಟು ನಾನು ಬ್ಲೌಸ್ ಕಟ್ಟಿಂಗ್ ಮಾಡಿದೆ. ಹಾಗಾಗಿ ಅದನ್ನೇನು ವಿಡಿಯೋ ಅಂತ ಮಾಡಿಲ್ಲ. ಅದ್ರ ಫಿನಿಶ್ ಆಗಿರೋದು ವಿಡಿಯೋನ ಇದ್ರಾಗ ಶೇರ್ ಮಾಡೀನಿ. ಆದರೆ ಇನ್ನೇನು ವಿಡಿಯೋಗಳನ್ನು ಜಾಸ್ತಿ ಹಾಕಂಗಿಲ್ಲ, ವಿಡಿಯೋನು ಮಾಡೋಂಗಿಲ್ಲ, ಯಾಕಂದ್ರೆ ಯಾಕೋ ನನಗೂ ಅದರಿಂದ ಬೇಜಾರು ಅನ್ನಂಗೆ ಅನ್ಸಾಕತ್ತೈತಿ. ಹಾಗಾಗಿ ಸುಮ್ಮನೆ ಏನೋ ಯಾವತ್ತೋ ಒಂದೊಂದು ದಿನ ಅಷ್ಟೇ ಹಾಕ್ತೀನಿ, ಉದ್ದೇಶಪೂರ್ವಕವಾಗಿ ಅಂತ ವಿಡಿಯೋಗಳನ್ನು ಹಾಕಾಕತ್ತಿಲ್ಲ. ಯಾಕಂದ್ರೆ ಹಾಕೋ ಇಂಟ್ರೆಸ್ಟು ಸ್ವಲ್ಪ ಕಡಿಮೆ ಅನ್ನಿಸಾತೈತಿ. ಯಾವುದಕ್ಕೂ ಪ್ರೋತ್ಸಾಹ ಅನ್ನೋದು ಇರಲಿಲ್ಲ ಅಂದ್ರೆ ಮಾಡೋಕೆ ಏನಾಗುತ್ತೆ, ಬೇಸ್ರ ಆದಂಗೆ ಆಗುತ್ತೆ. ಹಾಗಾಗಿ ಟೈಮ್ ಸಿಕ್ಕರೆ ಮಾಡ್ತೀನಿ.
ನೋಡ್ರಿ, ಯಾರು ಮಾತಾಡಬೇಡ್ರಿ. ನೀಟಾಗ ನೀವೇನೇನು ವಸ್ತುಗಳು ತಂದಿರಿ ಆ ವಸ್ತುಗಳು ತಗೊಂಡು ನೀಟಾಗ ಮಾಡ್ರಿ.
ಏನು ಮಾಡ್ತಾ ಇರೋದು ಸೋನಾಕ್ಷಿ ನೀನು?
Aunty peacock.
Peacock. Pavan ನೀನು? ಹೂ. ಓಂ ಪ್ರಕಾಶ್ ನೀನು?
ನಮ್ ನಾನು ಬೋಟು.
ಬೋಟು. ವೈಷ್ಣವಿ? ರಾಹುಲ್? Boat. Mahendra ಸ ಏನು ಮಾಡ್ತಾ ಇರೋದು? ಆ ಪರ್ಸು. ಮೋನಿಕಾ? ಹೂ. ತನು? ತಗಲಾಕದು ವಾಲ್ ಹ್ಯಾಂಗಿಂಗ್ ಪೇಪರ್. ಅಂಕಿತಾ? ಆ ಪಾಸ್ ಅನ್ನೋದ ನಂಗ. Radha? Flower. Soni? Flower. Bharat? Boat. Sharath? Muzammil? Spect. Khushi? Flower. Chandu ನೀನು? ವಿಜಿ ನೀ ಏನು ಮಾಡೋದು? ಏನು ಮಾಡೋದು? ಆ ರಿಂಗು. ಹಾಂ. ವರ್ಷಿಣಿ? ಆ ಗಾಳಿಪಟ. ಹೆಲಿಕಾಪ್ಟರ್. ಚಲೋ ಐತೆ ದೀಪಾವಳಿ ನಮ್ಮೂರಿಗೆ ನಿನ್ನ ಹೆಲಿಕಾಪ್ಟ್ರಲ್ಲಿ ಹತ್ಕೊಂಡು ಹೋಗ್ಬಿಡೋದು.
ರಾಧಿಕಾ, ಇದ್ರ ಬೇಲ್ಪುರಿ ಹಾಕೊಂಡು ತಿನ್ನೋದನ ಇಲ್ಲ. ನೋಡ್ರಿ, ನನ್ನ ಮಕ್ಕಳು ಎಷ್ಟು ಆ್ಯಕ್ಟಿವ್ ಆಗಿದಾರ, ಎಷ್ಟು ಎಲ್ಲರೂ ಒಂದೊಂದು ಒಂದೊಂದು ತಾವು ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತಾರ. ಪ್ರದೀಪ್ ಏನು ಮಾಡೋದು? ರಾಕೆಟ್. ನೋಡ್ರಿ, ಎಲ್ಲ ಮಕ್ಕಳು ಎಷ್ಟು ಬ್ಯುಸಿ ಅದಾರ ಅಂದ್ರೆ ಈ ರೀತಿ ಮಾಡಕ್ಕೆ ಕೊಟ್ರೆ ಅವರಿಗೂ ಒಂದು ರೀತಿ ಖುಷಿ ಆಗುತ್ತೆ ಮಾಡಕ್ಕೆ. ಆದ್ರೆ ಅದೇ ಇದೇ ರೀತಿ ಓದ್ರಿ ಅಂದ್ರೆ ಇಷ್ಟು ಸೀರಿಯಸ್ ಆಗಂತೂ ಯಾರೂ ಓದಂಗಿಲ್ಲ. ಏನು ನೋಡಿ, ಎಷ್ಟು ನೀಟಾಗಿ ಫಿನಿಶ್ ಮಾಡತ್ತಾನ ಆಲ್ರೆಡಿ.
ಕತ್ರಿ.
ಎಲ್ರು ಇದು ಪ್ರೈಸ್ ಕೊಡ್ತೀನಿ. ಯಾವಾಗ ಗೊತ್ತಾ? ನವೆಂಬರ್ ಫೋರ್ಟೀನ್ ಚಿಲ್ಡ್ರನ್ಸ್ ಡೇಗೆ. ಯಾಕೆ ಗೊತ್ತಾ? ಪಾಪ ಎಲ್ಲರೂ ಇಷ್ಟೆಲ್ಲ ಕಲರ್ ಪೇಪರು, ಫೆವಿಕಾಲು, ಸಿಸರು ಎಲ್ಲ ಎತ್ಕೊಂಬಂದಿರಿ. ಫಸ್ಟು, ಸೆಕೆಂಡು, ಥರ್ಡು ಮೂರು ಪ್ರೈಸು. ಮೂರು ಪ್ರೈಸ್ ಬಂದು ಬೇರೆ, ಚಿಲ್ಡ್ರನ್ಸ್ ಡೇಕ್ಕೆ ಬೇರೆ. ಓಕೆ.
ಮ್ಯಾಮ್, ಬೋಟ್ ಮತ್ತೆ ಇದು ಏರೋಪ್ಲೇನ್.
ಏರೋಪ್ಲೇನ್.
ಆಂಟಿ, ನಮಗೂ.
ಎಲ್ರಿಗೂ ಕೊಡ್ತೀನಿ ಚಿಲ್ಡ್ರನ್ಸ್ ಡೇಕ ಗಿಫ್ಟು. ಆದ್ರೇನು ಮೂರು ಪ್ರೈಸು ಈ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಇರೋರಿಗೆ ಕೊಡ್ತೀನಿ.
ನಮಗೂ ಆಂಟಿ.
ಆದರೆ ಯಾರೂ ಬೇಜಾರು ಮಾಡ್ಕೋಬಾರ್ದು, ಅವ್ರು ಚಂದಾಗ್ಯದ ಇವ್ರು ಚಂದಾಗಿಲ್ಲ ಅಂದಾಗ. ಗೊತ್ತಾಯ್ತಾ? ನಿಮ್ಮ ಮನ್ಸಿಗೆ ಯಾರ ಮನ್ಸಿಗೂ ಬೇಜಾರಾಗಬಾರ್ದು. ಒಟ್ಟಾರೆಯಾಗಿ ಎಲ್ರಿಗೂ ಪ್ರೈಸ್ ಬರುತ್ತೆ, ಎಲ್ರಿಗೂ ಚಿಲ್ಡ್ರನ್ಸ್ ಡೇ ಗಿಫ್ಟ್ ಸಿಗುತ್ತೆ ಅಷ್ಟೇ.
ಮಕ್ಕಳಿಗೆ ದಸರಾ ರಜೆಯಿಂದ ಕಂಟಿನ್ಯೂ ಕ್ಲಾಸ್ ಅನ್ನಂಗಾಗಿತ್ತು. ಈ ದೀಪಾವಳಿಗೂ ಎರಡು ದಿನ ರಜೆ ಕೊಡ್ಬೇಕನ್ನೋದಕ್ಕೂ ಸಂಡೇನೂ ರಜೆ ಕೊಟ್ಟಿಲ್ಲ. ಹಾಗಾಗಿ ಅವರಿಗೂ ಓದಿ ಬರೆದು ಬೇಸರ ಆಗೈತಂದ್ರು. ಹಾಗಾಗಿ ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೋ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋಣ, ಅವರಿಗೆ ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಎಷ್ಟು ನೀಟಾಗಿ ನನ್ನ ಮಕ್ಕಳು ಎಲ್ಲವೂ ಒಂದೊಂದು ಥರ ರೆಡಿ ಮಾಡಾರ ನೋಡ್ರಿ. ಭಾಳ ಚಂದ ಎಲ್ಲರೂ ರೆಡಿ ಮಾಡಿದ್ರು. ಹಂಗಾಗಿ ಒಂದಿನ ಚೇಂಜಸ್ ಇರಲಿ ಅನ್ನೋಕ್ಕೋಸ್ಕರ ಈ ರೀತಿನ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಅಂತೇಳಿ ಮಾಡೋಕೆ ಕೊಟ್ಟಿದ್ದೆ ಇವತ್ತು. ನಿಮಗೂ ಯಾರಿಗೆಲ್ಲ ನನ್ನ ಮಕ್ಕಳು ಮಾಡಿರೋದು ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮಕ್ಕಳು ಫ್ರೀ ಇದ್ದಾಗ ಈ ರೀತಿ ಮಾಡಕ್ಕಂತ ಕೊಡ್ರಿ, ಅವರು ಖುಷಿಯಿಂದ ಮಾಡಿ ವ್ಯಕ್ತಪಡಿಸ್ತಾರೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾವ್ದು ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. Thank you.